Hi kids, welcome to my channel. ಇವತ್ತು ಯುಗಾದಿ ಹಬ್ಬ. ನಮ್ಮ ಕನ್ನಡಿಗರಿಗೆ ಇವತ್ತು ಹೊಸ ವರ್ಷ. ಸೊ ಬೆಳಿಗ್ಗೆ ಬೇಗ ಎದ್ದು ನೀವು ಎಣ್ಣೆ ಸ್ನಾನ ಮಾಡಿ, ಅಂದರೆ ಕೈ ಎಣ್ಣೆನ ಬಿಸಿ ಮಾಡಿ ಮೈಗೆಲ್ಲ ಹಾಕ್ಕೊಂಡು ಎಣ್ಣೆ ಸ್ನಾನ ಮಾಡಿ. ಇದರಿಂದ ದೇಹ ತಂಪಾಗುತ್ತೆ. ಈ ಬಿಸಿಲಿಗೆ ತುಂಬ ಹೀಟಾಗಿರುತ್ತಲ್ಲ, ತಂಪಾಗುತ್ತೆ. ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಹಾಕ್ಕೊಂಡು ಖುಷಿಯಾಗಿರಿ. ಹಾಗೆ ಈ ಹಬ್ಬದಂದು ಮಾವಿನ ತೋರಣವನ್ನು ಮನೆಗೆ ಕಟ್ಟುತ್ತಾರೆ. ಹಾಗೆ ದೇವರಿಗೆ ಕೈ ಮುಗಿದು ಬೇವು ಬೆಲ್ಲ ಇದನ್ನು ತಿನ್ನಬೇಕು. ಯಾಕಪ್ಪ ಬೇವು ಬೆಲ್ಲ ತಿನ್ನಬೇಕು ಅಂದರೆ, ಬೇವು ಕಷ್ಟದ ಸಂಕೇತ ಆದರೆ ಬೆಲ್ಲ ಸುಖದ ಸಂಕೇತ. ಹಾಗೆ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡೂ ಸಮಭಾಗವಾಗಿ ಸರಿದೂಗಿಸ್ಕೊಂಡು ಹೋಗಲಿ ಅನ್ನೋ ಉದ್ದೇಶಕ್ಕೆ ಬೇವು ಬೆಲ್ಲನ ತಿಂತೀವಿ. ಬೇವು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ಖುಷಿಯಿಂದ ಬೇವು ಬೆಲ್ಲ ಎರಡನ್ನೂ ತಿನ್ನಿ. ಎಲ್ಲರೂ ಖುಷಿಯಾಗಿ ಹಬ್ಬವನ್ನು ಆಚರಿಸಿ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.